ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿನ ರಾಮ ಮಂದಿರಕ್ಕೆ ಮೂರ್ತಿ ಕೆತ್ತನೆ ಮಾಡಿದ ಶಿಲ್ಪಿ ಅರುಣ್ ಯೋಗಿರಾಜ್ ನಿವಾಸದಲ್ಲಿಂದು ಸಂಭ್ರಮಾಚರಣೆ ಮನೆ ಮಾಡಿತ್ತು. ಮೈಸೂರಿನ ಯೋಗಿರಾಜ್ ಅವರ ಮನೆಯಲ್ಲಿ ಶ್ರೀರಾಮನ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನು ಹಲವು ಮಂದಿ ವೀಕ್ಷಿಸಿ ಸಂಭ್ರಮಿಸಿದರು.
ತಾಯಿ ಸರಸ್ವತಿ ಅವರು ನಮ್ಮ ತಾತ ಅವರು ಹಾಕೊಟ್ಟಂತ ಒಂದು
ದೂರದರ್ಶನದೊಂದಿಗೆ ಅರುಣ್ ಯೋಗಿರಾಜ್ ಸಹೋದರ ಸೂರ್ಯಪ್ರಕಾಶ್, ಇಡೀ ವಿಶ್ವವೇ ಗಮನ ಸೆಳೆದಿರುವ ಶ್ರೀರಾಮ ಮಂದಿರದ ಮೂಲ ವಿಗ್ರಹ ನಮ್ಮ ಕುಟುಂಬದವರ ಕೆತ್ತನೆಯಿಂದ ಆಗಿರುವುದು ಸಂತಸ ತಂದಿದೆ. ನಮ್ಮ ಕುಟುಂಬವು ಐದು ತಲೆಮಾರುಗಳಿಂದ ಶಿಲ್ಪ ಕೆತ್ತನೆಯಲ್ಲಿ ತೊಡಗಿಕೊಂಡಿದೆ ಎಂದರು.
ಒಂದು ಸಿಹಿ ಹಂಚಿಕೆ ಕಾರ್ಯಕ್ರಮ ಹಾಗೂ ಮನೆಯಲ್ಲೆಲ್ಲ ಕುಳಿತು ಇದನ್ನು ವೀಕ್ಷಣೆ ಮಾಡುವಂಥದ್ದು. ಈಗ ನಾವು ನೋಡಿದ ಒಂದು ಲೈವ್ನಲ್ಲಿ ಒಂದು ಎರಡು ನಿಮಿಷ ಆಯಿತು ಮಾತಾಡೋದು. ಇನ್ನು ಎರಡೇ ಒಂದು ಎರಡು ಮೂರು ನಿಮಿಷ ಇದೆ ಅಲ್ಲಿ ಪ್ರತಿಷ್ಠಾಪನೆ ಆಗುವಂಥದ್ದು. ಭಾಳ ಸಂತೋಷ ಇದೆ ಸರ್.
ತಂದಿದೆ.
ಪತ್ನಿ ವಿಜೇತ ಯೋಗಿರಾಜ್, ತಮ್ಮ ಪತಿಯವರು ಕೆತ್ತನೆ ಮಾಡಿರುವ ವಿಗ್ರಹ ಕೋಟ್ಯಂತರ ಜನರ ಮನದಲ್ಲಿ ಭಕ್ತಿಭಾವ ಮೂಡಿಸಿದೆ. ಇಂದಿನ ದಿನ ನಮ್ಮ ಕುಟುಂಬಕ್ಕೆ ಚಾರಿತ್ರಿಕ ದಿನವಾಗಿದೆ ಎಂದು ತಿಳಿಸಿದರು.
ನಾವೆಲ್ಲ ಕಾತುರದಿಂದ ಕಾಯ್ಕೊಂಡಿದೀವಿ. ಮನೆಯೆಲ್ಲ ಸೇ ಮಂದಿ ಎಲ್ಲ ಸೇರ್ಕೊಂಡು ಇರೋ ಇದು ಸಂದರ್ಭ ತುಂಬಾ ಖುಷಿ ಆಗ್ತಾ ಇದೆ.